ನಮಸ್ಕಾರ ತುಂಬಾ ತುಂಬಾ ಧನ್ಯವಾದಗಳು ನಿಮ್ಗೆ ಒಂದು ಈ ಒಂದು ಕಾರ್ಯಕ್ರಮವನ್ನು ವಿಟ್ನೆಸ್ ಮಾಡ್ತಿರೋದಕ್ಕೆ ಕ್ಯಾಪ್ಚರ್ ಮಾಡ್ತಿರೋದಕ್ಕೆ ನಿಮ್ಮ ಉಪಸ್ಥಿತಿ ನಮಗೆ ಬಹಳ ಬಹಳ ಮುಖ್ಯವಾಗಿತ್ತು ಯಾಕೆ ಅಂದ್ರೆ ಆಗ್ಲೇ ನಮ್ಮ ಡೈರೆಕ್ಟರ್ ಆಗಲಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಳಾಗ್ಲಿ ಅಥವಾ ನಮ್ಮ ಚಂದನ್ ಸರ್ ಆಗಲಿ ಎಲ್ಲ ಹೇಳಿದ್ನ ಕೇಳಿದ್ರಿ ಅಂದ್ರೆ ಒಂದು ಇಂಡಸ್ಟ್ರಿ ಆಗಿ ಒಂದು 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 ರಫ್ ಅಥವಾ ಡ್ರೈ ಅಲ್ಲಿ ಡೈ ಫೇಸ್ ಅಲ್ಲಿ ನಡೀತಿರ್ಬೇಕಾರೆ ಇಲ್ಲಿ ವರ್ಷಕ್ಕೆ ಚಾರ್ಗಳು ಎರಡು ಸಿನಿಮಾ ಮಾಡ್ಬೇಕು ಮೂರು ಸಿನಿಮಾ ಮಾಡ್ಬೇಕು ಈ ತರದ್ದೆಲ್ಲ ಒಂದು ಅಸಾಧ್ಯ ಅಂತಕ್ಕಂಥ ಮಾತುಗಳನ್ನ ಸುಮ್ಮನೆ ಏನೋ ಒಂದು ಹೇಳ್ಬೇಕಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದು ತುಂಬಾ ಜನ ಕೇಳ್ಪಟ್ಟಿದ್ವಿ ಬಟ್ ಯಾವಾಗ ನಿಜವಾಗ್ಲೂ ಒಂದು ಇಂಡಸ್ಟ್ರಿ ಡ್ರೈ ಫೇಸ್ ಅಲ್ಲಿ ಯಾವುದು ಒಬ್ಬ ಸ್ಟಾರ್ ನಟ ಸಿನಿಮಾ ಮಾಡೋದ್ರಿಂದ ಮಾಡದೇ ಇರೋದ್ರಿಂದ ಮಾತ್ರ ಡ್ರೈ ಫೇಸ್ ಹೋಗೋಲ್ಲ ಇಂಡಸ್ಟ್ರಿನ ಅವಲಂಬಿಸಿ ಬದುಕಿರ್ತಕ್ಕಂಥ ಹಲವಾರು ಸಾವಿರಾರು ಜನ ಇದ್ದಾರೆ ಅವರೆಲ್ಲರೂ ಕೆಲಸ ಮಾಡೋ ಅಂತ ಆದಾಗ ಅವರೆಲ್ಲರೂ ಬ್ಯುಸಿ ಆಗಿದ್ದಾಗ ಹಲವಾರು ಹಲವಾರು ಗಳು ಬಂದಾಗ ಹಲವಾರು ಡೈರೆಕ್ಟರ್ ಗಳು ಸಿನಿಮಾ ಆದಾಗ ಹಲವಾರು ಜನ ಹೀರೋಗಳಾಗಿ ಹೀರೋಯಿನ್ಗಳಾಗ್ಲಿ ಇದ್ದಾಗ ರೈಟ್ ಗಳಿದ್ದಾಗ ಇಂಡಸ್ಟ್ರಿನ ಫ್ಲರಿಶ್ ಆಗುತ್ತೆ ಜನ ಇಂಡಸ್ಟ್ರಿಲಿಕ್ಕ್ಯಿ ಆದಾಗ ಅವ್ರಿಗೆ ಬದುಕಾಸನ ಆಗುತ್ತೆ ಅವ್ರೆಲ್ಲರೂ ಚೆನ್ನಾಗಿ ಬ್ಯುಸಿಯಾಗಿ ಇಂಗೇಜ್ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ತುಂಬಾ ಕೆಲಸ ಇದೆ ಇಂಡಸ್ಟ್ರಿ ಚೆನ್ನಾಗಿ ಅಲ್ಲಿ ಇದೆ ಇದೇ ಅರ್ಥ ಬಟ್ ಆ ಒಂದು ಡ್ರೈ ಫೇಸ್ ಕಂಪ್ಲೇಂಟ್ ಫೇಸ್ ಏನಿತ್ತು ಆ ಟೈಮಲ್ಲಿ ನಮ್ಮ ಸಿನಿಮಾ ಲವ್ಲಿ ಆಗಲಿ ಕೋಟಿ ಆಗಲಿ ಶೆಫ್ಟಿರಂಬರ್ ಆಗಲಿ ಶಿವಮ್ಮ ಆಗಲಿ ಬಂತು ಇಂತಹ ಒಂದು ಸಂದರ್ಭದಲ್ಲಿ ಅವ್ರು ಆಗಿ ಹೇಳಿದಂಗೆ ಎಪ್ಪತ್ತು ಥಿಯೇಟರ್ ಗಳು ಓಪನ್ ಆಯಿತು ಇದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ ಮೆನ್ಷನ್ ಮಾಡ್ಲಿಲ್ಲ ಅಂಡ್ ಆದಷ್ಟು ಘಟನೆಗಳು ನಮ್ಗೆಲ್ರಿಗೂ ಗೊತ್ತೇ ಇದಾವೆ ಹಾಸನದಿಂದ ಅಂತ ಶುರು ಮಾಡಿದ್ರು ನಮ್ಮ ಕೃಷ್ಣ ಇಲ್ಲಿ ಏನನ್ನ ನಾವು ವಿತರಿಸ್ಬೇಕು ಏನನ್ನ ನಾವು ಜನಕ್ಕೆ ಹೇಳ್ಬೇಕು ಈಗ ಕಟ್ಟೋ ಇಂಡಸ್ಟ್ರಿ ನಾಲ್ಕು ಜನ ಹೀರೋಯಿಂದ ಆಗಲ್ಲ ನಾಲ್ಕು ಜನ ಡೈರೆಕ್ಟರ್ ಆಗಲ್ಲ ಅಲ್ಲಿ ನೀವು ಕ್ಯಾಪ್ಚರ್ ನಮ್ಮ ಬಗ್ಗೆ ಬರೀತಕ್ಕಂತ ನಿಮ್ಮಿಂದ ಹಿಡಿದು ಅಂಡ್ ಡಿಸ್ಟ್ರಿಬ್ಯೂಟರ್ ಎಕ್ಸಿಬ್ಯೂಟರ್ ಪ್ರತಿಯೊಬ್ಬರು ಪೋಸ್ಟ್ ಅನ್ನು ಹಿಡಿದು ಎಲ್ಲರೂ ಒಮ್ಮತದಲ್ಲಿ ಒಂದು ಉದ್ದೇಶ ಕೆಲಸ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿ ಒಂದು ಚೈತನ್ಯ ಪುನಶ್ಚೈತನ್ಯ ಸಿಗುತ್ತೆ ಅಂತ ಗಟ್ಟಿಯಾದ ನಂಬಿಕೆ ನಂದ್ ಬೇಕಾದ್ರೆ ಅದ್ರ ಬಗ್ಗೆ ಒಂದು ಡಿಸ್ಕಷನ್ ಆಗಬೇಕು ಅಂದ್ರೆ ಅದನ್ನು ಮಾಡ್ಬೋಣ ಯಾವ ಏಕದಾನ್ಯದಲ್ಲಿ ಕೆಲಸ ಮಾಡ್ತೀವಿ ಆಚಾರ ಅನ್ನೋದು ನಮ್ಮ ಮೇಲೇನೆ ನಮ್ಮ ನಮ್ಮವ್ರ ಮೇಲೆ ಅಥವಾ ಕೀಳ ಏನೋ ಒಂದು ಗೊತ್ತಿಲ್ಲ ಆ ತರದರಲ್ಲೇ ನಾವು ಒಂದಷ್ಟು ಭ್ರಮಸ್ ಕೂಡ ಕೆಲವೊಂದಷ್ಟು ವಿಚಾರಗಳು ನಡೆಯೋದಿಲ್ಲ ಅಂಡ್ ಅನ್ಕೊಂಡಂಗೆ ಆಗೋದಿಲ್ಲ ಅಂಡ್ ಇಲ್ಲಿ ಆ ಏನೇ ಸಂಕಷ್ಟಗಳು ಅಥವಾ ದುಷ್ಪರಿಣಾಮಗಳು ಅಥವಾ ಏನೇ ಆ ಅಡ್ಗಾಲ್ಗಳಿದ್ರು ಅಡೆತಡೆಗಳಿದ್ರು ಎಲ್ಲವನ್ನು ದಾಟಿ ಆಗ್ಲೇ ಕೃಷ್ಣ ಹೇಳ್ದಂಗೆ ಅಂದ್ರಾಕ್ ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆ ಫುಟ್ಬಾಲ್ಸ್ ಆಗಿದೆ ಎಲ್ಲ ಎಲ್ಲಾನು ಲೈ ಇದೆ ಎಲ್ಲ ಗೊತ್ತಾಗುತ್ತೆ ನಿಮಗೆ ಕ್ರಾಸಿಂಗ್ ಮಾಡ್ಕೋಬಹುದು ಇಪ್ಪತ್ತೈದು ದಿವಸ ತನಕ ನಮ್ಮ ಸಿನಿಮಾನ ಪ್ರೀತಿಯಿಂದ ಬಂದು ಹರಿಸಿದಂತ ನಾನು ಅಂದ್ರೆ ಸೋಷಿಯಲ್ ಮೀಡಿಯಾ ನಾನು ಸ್ವಲ್ಪ ಲೇಸಿ ನಾನು ಜಾಸ್ತಿ ಯೂಸ್ ಮಾಡೋದು ಲವ್ಲಿ ಸಿನಿಮಾ ರಿಲೀಸ್ ಮುಂಚೆ ಒಂಚೂರು ಆಕ್ಟಿವ್ ಆಗಿ ಯೂಸ್ ಮಾಡಕ್ಕೆ ಶುರು ಮಾಡಿದವನು ಇವತ್ತಿನ ತನಕ ಜನ ನೋಡಿ ಅವ್ರ ರಿವ್ಯೂ ಬಾರದ ಹಾಕಿದ್ದನ್ನ ಶೇರ್ ಮಾಡಕ್ ಅಷ್ಟೇ ಬಳಸ್ತಾ ಇದೀನಿ ಇವತ್ತು ಒಂದು ದಿನಕ್ಕೆ ಇನ್ನಿಲ್ಲ ಏನಿಲ್ಲ ಅಂದ್ರೆ ಒಂದು ಒಂದ್ ಐವತ್ತು ಸ್ಟೋರಿ ಇರುತ್ತೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಅಷ್ಟು ಕಮೆಂಟ್ಸ್ ಇರುತ್ತೆ ನೂರಾರು ಮೆಸೇಜಸ್ಗಳು ಇರ್ತವೆ ಇದು ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಏನಿದೆ ಅಲ್ಲ ಜನ ಅಫ್ಕೋರ್ಸ್ ಒಂದು ರೀತಿ ನೋಡೋದಾದ್ರೆ ಆ ನಮ್ಮ ತೆಲುಗು ಸಿನಿಮಾ ಒಂದು ಬಂದಾಗ ಮುಗಿಟ್ಟಿದ್ದ ಜನ ನೋಡಿದಂಗೆ ಖಂಡಿತವಾಗಲು ಕರಡ ಸಿನಿಮಾ ಬಂದಿಲ್ಲ ಒಪ್ಪ ಮಾತೆ ಆದ್ರೆ ನೋಡ್ಲೇ ಇಲ್ಲ ಅನ್ನೋದಕ್ಕೆ ಆ ಸುಳ್ಳು ಸುಳ್ಳಂತೂ ಹೇಳಕ್ ಆಗಲ್ಲ ಯಾಕೆಂದ್ರೆ ನಾವು ನಮ್ಮ ಸಿನಿಮಾ ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಜನ ನೋಡಿದ್ದಾರೆ ಅದಕ್ಕೆ ನೂರ ಐವತ್ತು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಟಿಕೆಟ್ ಪ್ರೈಸ್ ಅಂತ ಇಟ್ಕೊಳ್ಳಿ ಕಲೆಕ್ಷನ್ ಓದ್ಬಿಡುತ್ತೆ ಸೊ ಹಾಗಾಗಿ ನಾವೆಲ್ಲ ಸಂತೋಷವಾಗಿದ್ದೀವಿ ಇಪ್ಪತ್ತೈದನೇ ದಿವಸ ತನಕ ಬರಕ್ ಆಗ್ಲಿ ಇಲ್ಲ ಥಿಯೇಟರ್ ಅವರು ದಾಕ್ಷಿಣ್ಯ ಕೊಟ್ಟು ಇಷ್ಟ ಒಳದ ಅಂಡ್ ಯಾರು ದಾಕ್ಷಿಣ್ಯಕ್ಕೆ ನೆಟ್ಫ್ಲಿಕ್ಸ್ ಅಲ್ಲಿ ಶೋಗಳು ನಡೆಸಲ್ಲ ಶೋಗಳು ಕೊಡಲ್ಲ ಅಂಡ್ ನಾನು ಒಂದ್ ಮಾತು ಹೇಳ್ಬೋದು ಬಿಡ್ಬೋದ ಗೊತ್ತಿಲ್ಲ ರೆಂಟ್ ಪೇಟ್ ಕೊಡು ಯಾವ ಸಿನಿಮಾ ಥಿಯೇಟರ್ ನೂ ತಗೊಂಡಿಲ್ಲ ಸೊ ಎಲ್ಲಾನು ಚೆನ್ನಾಗಿ ನಡೀತಾ ಇರೋದ್ರಿಂದ ಕಂಟಿನ್ಯೂ ಆಗಿದೆ ಸ್ಕ್ರೀನ್ಸ್ ಇಲ್ಲಿ ಬಂದು ಸಿನಿಮಾ ನೋಡಿ ಯಾವುದೇ ಎಕ್ಸ್ಪೋಜರ್ ಅಥವಾ ಪ್ರಮೋಷನ್ ಕಂಟೆಂಟ್ ರೀಚ್ ಆಗದೆ ಇರೋ ವಾತಾವರಣದಲ್ಲೂ ಸಿನಿಮಾ ಅದ್ರ ಯಾರೋ ಒಬ್ಬರು ಹೋಗಿ ನೋಡಿ ಕೇಳಿ ಅವ್ರ ಮಾತನ್ನ ಕೇಳಿ ಮತ್ತೆ ಥಿಯೇಟರ್ ಬಂದು ನೋಡಿದಂತಹ ಜನಕ್ಕೆ ಥ್ಯಾಂಕ್ಸ್ ಹೇಳೋ ಉದ್ದೇಶ ಹಾಗಾಗಿ ಈ ಒಂದು ಸಕ್ಸೆಸ್ ಬಿಟ್ಟು ಇಪ್ಪತ್ತೈದು ದಿವಸ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ಗುಡ್ ಮೈತ್ ಸ್ಟೋರ್ ಇವತ್ತಿಗೆ ಯಾಕಂದ್ರೆ ಒ ಟಿ ಟಿಯಿಂದ ಸಿನಿಮಾಗಳು ಕಳೆದು ಹೋಗಿರದೆ ಅಂಡ್ ಓಟಿಟಿ ದೊಡ್ಡ ಸವಾಲಾಗಿದೆ ಇವತ್ತು ಸೊ ಇಂತಹ ಒಂದು ಫೇಸ್ ಅಲ್ಲಿ ಇಪ್ಪತ್ತೈದನೇ ದಿವಸ ಆಚರಣೆ ತುಂಬಾ ಖುಷಿ ಕೊಟ್ಟಂತ ವಿಷಯ ಹಾಗಾಗಿ ಸಿನಿಮಾ ನೋಡಿದಂತಹ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಅಂಡ್ ನಮಗೆ ಜೊತೆ ಕೊಟ್ಟಂತ ಜೊತೆ ನಿಂತಂತ ಎಲ್ಲಾ ಮೀಡಿಯಂ ಅಥವಾ ಸೋಷಿಯಲ್ ಮೀಡಿಯಾದಗೂ ಸ್ಪೆಷಲ್ ಥ್ಯಾಂಕ್ಸ್ ಯಾಕಂದ್ರೆ ನಿಮಗೆ ಎಂಗೇಜ್ಮೆಂಟು ಚಾಲೆಂಜ್ಗಳು ಟಾಸ್ಕ್ ಜೊತೆ ಈ ಟೈಮ್ ಮಲ್ಲು ನಮ್ ಜೊತೆ ನಿಂತ್ರಿ ಜೊತೆ ಕೊಟ್ರಿ ಜೊತೆ ಕೊಟ್ಟ ಅವರಿಗೆ ಧನ್ಯವಾದಗಳು ಒಂದೇ ಒಂದು ಆಡ್ ಒನ್ ಸ್ಮಾಲ್ ಥಿಂಗ್ ಯಾಕೆ ಕೃಷ್ಣ ಬಾಲು ಕನ್ನಡ ಸಿನಿಮಾಗಳಿಗೆ ಈ ತರದ ಒಂದು ಏನೋ ಐದು ಗಂಟೆಗೆ ಗಂಟೆ ಒಂಬತ್ತು ಗಂಟೆಗೆ ರಿವ್ಯೂ ಬರೀತಾರೆ ಒಂದಷ್ಟು ಜನ ಕನ್ನಡ ಸಿನಿಮಾಗಳಿಗೆ ಯಾಕೆ ಮಾಡಲ್ಲ ಅಂದ್ರೆ ಅವ್ರು ಯಾರು ಇಲ್ಲಿ ಬಂದ್ ಸಿಗಲ್ಲ ಅಲ್ಲಿ ಹಾಸಿ ಮಾಡೋ ಅವಕಾಶ ಇರಲ್ಲ ಅಥವಾ ಯಾರು ಬಂದು ಮೀಟಿಂಗ್ ಇಂಟರ್ವ್ಯೂನು ಕೊಡಲ್ಲ ಬಟ್ ಏನಂದ್ರೆ ಅವರು ಕಲಾವಿದರಾಗೆ ಕಾಣಿಸ್ತಾರೆ ಅವ್ರ ಎಂಟರ್ಟೈನ್ಮೆಂಟ್ ಅವ್ರನ್ನ ನೋಡಿ ಇಷ್ಟಪಡೋರಿಗೆ ಅವ್ರ ಸಿನಿಮಾ ನೋಡಿದ್ರೆ ಎಂಟರ್ಟೈನ್ಮೆಂಟ್ ಬಟ್ ನಮ್ಮಲ್ಲಿ ನಮ್ಮ ಕಲಾವಿದರ ಸಿನಿಮಾಗಳಿಗಿಂತ ಕಲಾವಿದರ ಪರ್ಸನಲ್ ಲೈಫ್ ಜಾಸ್ತಿ ಎಂಟರ್ಟೈನ್ ಮಾಡ್ತಿದೆ ಜನ ಹಾಗಾಗಿ ಇದ್ರ ಕಡೆ ಹೋಗಿ ಜಾಸ್ತಿ ಇದೆ ಸೊ ಇರ್ಲಿ ಇದು ಇದು ಶಾಶ್ವತ ಖಂಡಿತವಾಗ್ಲಿ ಎಲ್ರಿಗೂ